ಆಯಿತಾ? ಎಕನಾಮಿಕ್ಸ್ ನೀಲಿ ನಕ್ಷೆ ಪ್ರಕಾರನೇ ಬರುತ್ತೆ two thousand twenty four annual ಎಕ್ಸಾಮ್ನಲ್ಲಿ. ದ್ವಿತೀಯ ಪಿ ಯು ಸಿಯ ಎಕನಾಮಿಕ್ಸ್ ನೀಲಿ ನಕ್ಷೆ ನೋಡ್ತಾ ಇದ್ದೇವೆ, ಅರ್ಥಶಾಸ್ತ್ರ. ಓಕೆ, ನೀಲಿ ನಕ್ಷೆ ಬ್ಲೂ ಪ್ರಿಂಟ್ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಪ್ರಕಟಣೆ ಮಾಡಿರುವಂತಹ ಈ ಒಂದು ಬ್ಲೂ ಪ್ರಿಂಟ್ ಆಗಿರುತ್ತೆ. ನಿಮಗೆ ಆರನೇ ಅಧ್ಯಾಯ ಡಿಲೀಟ್ ಮಾಡಲಾಗಿದೆ, ಎಲ್ಲರಿಗೂ ಗೊತ್ತಿದೆಯಲ್ಲ. ಮೈಕ್ರೋ ಎಕನಾಮಿಕ್ಸ್ನಲ್ಲಿ ಅಂದರೆ ಸೂಕ್ಷ್ಮ ಅರ್ಥಶಾಸ್ತ್ರ ಪರಿಚಯ. ಓಕೆ, ಮೈಕ್ರೋ ಎಕನಾಮಿಕ್ಸ್ನಲ್ಲಿ ನಿಮಗೆ ಸಿಕ್ಸ್ತ್ ಚಾಪ್ಟರ್ ಡಿಲೀಟ್ ಮಾಡಲಾಗಿದೆ. ಯಾವುದು? ಪೈಪೋಟಿ ರಹಿತ ಮಾರುಕಟ್ಟೆಗಳು. ಪೈಪೋಟಿ ರಹಿತ ಮಾರುಕಟ್ಟೆಗಳು ನಿಮಗೆ ಡಿಲೀಟ್ ಮಾಡಲಾಗಿದೆ. ಆರನೇ ಅಧ್ಯಾಯ ಇಲ್ಲಿ ನೋಡ್ತಾ ಇರ್ಬೋದು. ಐದನೇ ಅಧ್ಯಾಯ ಇದೆ, ಬಟ್ ಆರನೇ ಅಧ್ಯಾಯ ನಿಮಗೆ ಡಿಲೀಟ್ ಮಾಡಲಾಗಿದೆ. ಆಯಿತಾ? ನಾನ್ ಕಾಂಪಿಟೇಷನ್ ಮಾರ್ಕೆಟ್ ಆ ಒಂದು ಅಧ್ಯಾಯ ನಿಮಗೆ ಡಿಲೀಟ್ ಮಾಡಲಾಗಿದೆ, ಸಿಕ್ಸ್ತ್ ಚಾಪ್ಟರ್. ಆಯಿತಾ? ಇವಾಗ ನಿಮಗೆ ಇಲ್ಲಿ ಎಷ್ಟು ಮಾರ್ಕ್ಸ್ಗಳು ಬರುತ್ತೆ ಸ್ನೇಹಿತರೆ, ಇಲ್ಲಿ ಗಮನಟ್ಟಿ ಕೇಳ್ರಿ. ನಿಮಗೆ ಒಂದು ಅಂಕದ ಪ್ರಶ್ನೆಯಲ್ಲಿ ಮತ್ತು ಎರಡು ಅಂಕದ ಪ್ರಶ್ನೆಯಲ್ಲಿ ಇಲ್ಲಿ ನಿಮಗೆ ಟೋಟಲ್ ಆಗಿ ಮೂವತ್ತೆರಡು ಮೂವತ್ತೆರಡು ಮಾರ್ಕ್ಸ್ ಬರುತ್ತೆ. ಪ್ಲಸ್ ನಿಮಗೆ P O Q question, P O Q ಕ್ವಶನಲ್ಲಿ ನಿಮಗೆ ಹತ್ತು ಮಾರ್ಕ್ಸ್ ಸುಲಭವಾಗಿ ಬರುತ್ತೆ. ಯಾವುದು? ಐದು ದೇಶಗಳ ಕರೆನ್ಸಿಗಳು ಬರಿಬೇಕಾಗಿರುತ್ತೆ, ಯಾವುದಾದ್ರು ಅವರೇ ಕೊಟ್ಟಿರ್ತಾರೆ. ಮತ್ತು ಕಾಣೆಯಾದ ಉತ್ಪನ್ನ ಆಗಿರ್ಬೋದು, ಮತ್ತು ಅದೇ ರೀತಿ ಬಾಳೆಹಣ್ಣಿನ ಬೆಲೆ ಮತ್ತು ಮಾವಿನ ಹಣ್ಣಿನ ಬೆಲೆ ಅಂತ ಇರುತ್ತಲ್ಲ. ಓಕೆ, ಮ್ಯಾಂಗೋಸ್ ಪ್ರೈಸ್, ಅದೇ ರೀತಿ bananas price, okay, consumer price is ಅಂತ ಆ ಒಂದು ಪ್ರಶ್ನೆ. ಮತ್ತು ಅದೇ ರೀತಿ ಪ್ರೊಡಕ್ಷನ್, ಮಿಸ್ಸಿಂಗ್ the production, ಆಯಿತಾ, ಕಾಣೆಯಾದ ಉತ್ಪನ್ನಗಳು. ಮತ್ತು ಅದೇ ರೀತಿ any five currencies, okay, of the countries ಆ ಒಂದು ಪ್ರಶ್ನೆ ಆಗಿರ್ಬೋದು. ನಿಮಗೆ ಇಲ್ಲಿ ಫಿಕ್ಸ್ ಇದು, ಇಲ್ಲಿ ಹತ್ತು ಮಾರ್ಕ್ಸ್ ಬರುತ್ತೆ. ಪ್ಲಸ್ ಎಷ್ಟಾಯಿತು? ಮೂವತ್ತೆರಡು ಪ್ಲಸ್ ಒಂದು ಹತ್ತು ಎಷ್ಟಾಯಿತು? ನಲವತ್ತೆರಡು ಮಾರ್ಕ್ಸ್ ನಿಮ್ಮ ಕೈಯಲ್ಲಿದೆ. ನಾನು ಒನ್ ಮಾರ್ಕ್ಸ್ ಮತ್ತು ಟೂ ಮಾರ್ಕ್ಸ್ ಮೇಲೆ ವಿಡಿಯೋ ಮಾಡಿದ್ದೇನೆ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿದ್ದೇನೆ, ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ. ಒನ್ ಮಾರ್ಕ್ಸ್ ಮತ್ತು ಟೂ ಮಾರ್ಕ್ಸ್ ಮೇಲೆ ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳಿಗೆ ಮಾಡಲಾಗಿದೆ ಅದು. ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಸಪ್ರೇಟಾಗಿ ವಿಡಿಯೋ ಮಾಡ್ತೀನಿ, don't worry. ಇವಾಗ ನಾಲ್ಕು ಅಂಕದ ಪ್ರಶ್ನೆ ಮತ್ತು ಆರು ಅಂಕದ ಪ್ರಶ್ನೆಗಳಿಗೆ ಓಕೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಆಲ್ರೆಡಿ ನಾನು ಕೊಟ್ಟಿದ್ದೇನೆ ನಿಮಗೆ. ಅದು ಕೂಡ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ಇಲ್ಲಾಂದರೆ ಒಂದು ವಿಡಿಯೋ ಮಾಡಿ ಹಾಕ್ತೇನೆ ಇವಾಗ ಈ ಒಂದು ವಿಡಿಯೋ ಆದ ತಕ್ಷಣ. ಇಲ್ಲಿ ನೋಡಿ, ಇಂಟ್ರೊಡಕ್ಷನ್ ಆಫ್ ಮ್ಯಾಕ್ರೋ ಎಕನಾಮಿಕ್ಸ್, ಸೂಕ್ಷ್ಮ ಅರ್ಥಶಾಸ್ತ್ರ ಪರಿಚಯದಲ್ಲಿ ನಿಮಗೆ ಆರು ಅಂಕಗಳು ಕೇಳಲಾಗುವುದು. ಒಂದು ಒಂದು ಎಮ್ ಸಿ ಕ್ಯೂ ಕ್ವಶನ್, ಒಂದು ನಾಲ್ಕು ಅಂಕದ ಒಂದು ಪ್ರಶ್ನೆ ಮತ್ತು ಇನ್ನೊಂದು ಒಂದು ಅಂಕದ ಒಂದು ಪ್ರಶ್ನೆ. ಟೋಟಲ್ ಆಗಿ ಈ ಒಂದು ಅಧ್ಯಾಯದಲ್ಲಿ ನಿಮಗೆ ಆರು ಅಂಕಗಳು ಕೇಳಲಾಗುವುದು. ಇವಾಗ ಥಿಯರಿ ಆಫ್ ಕನ್ಸ್ಯೂಮರ್ ಅಂದರೆ ವರ್ತನೆ ನೋಡಿ, ಅನುಭೋಗಿ ವರ್ತನೆ ಸಿದ್ಧಾಂತ. ಓಕೆ, ಅನುಭೋಗಿ ವರ್ತನೆ ಸಿದ್ಧಾಂತದಲ್ಲಿ ನಿಮಗೆ ಇಪ್ಪತ್ತು ಮಾರ್ಕ್ಸ್ ಕೇಳಲಾಗುವುದು. ಈ ಎರಡನೇ ಚಾಪ್ಟರ್ ನಿಮಗೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ, ಇಂಗ್ಲೀಷ್ ಮೀಡಿಯಂ ಹಾಗೂ ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ವಿದ್ಯಾರ್ಥಿಗಳಿಗೆ. ಆಯಿತಾ? Theory of consumer behaviour, okay, ಅನುಭೋಗಿಯ ವರ್ತನೆ ಸಿದ್ಧಾಂತದಲ್ಲಿ ನಿಮಗೆ ಇಪ್ಪತ್ತು ಮಾರ್ಕ್ಸ್ ಕೇಳಲಾಗುವುದು ಎರಡನೇ ಅಧ್ಯಾಯ. ಆಯಿತಾ? ಒಂದು ಅಂಕದ ಒಂದು ಪ್ರಶ್ನೆ ಮತ್ತು ಎರಡು ಅಂಕದ ಇಲ್ಲಿ ಎರಡು ಪ್ರಶ್ನೆ ಕೇಳ್ತಾರೆ. ಎರಡು ಅಂಕದ ಇಲ್ಲಿ ಪ್ರಶ್ನೆ ಎರಡು ಕೇಳ್ತಾರೆ. ಮತ್ತು ಅದೇ ಥರ ನಾಲ್ಕು ಅಂಕದ ಒಂದು ಪ್ರಶ್ನೆ ಮತ್ತು ಒಂದು ಪಿ ಯು ಕೆ ಕ್ವಶನ್, ಯಾವುದು? ಬಾಳೆಹಣ್ಣಿನ ಬೆಲೆ, ಮಾವಿನ ಹಣ್ಣಿನ ಬೆಲೆ, ಅನುಭೋಗಿ ಆದಾಯ ಇಷ್ಟು ಆಗಿದ್ದು ಅಂತ ಇದೆಯಲ್ಲ ಆ ಒಂದು ಪ್ರಶ್ನೆ. ಆಯಿತಾ? ಮತ್ತು ಅದೇ ರೀತಿ ಇಲ್ಲಿ ಒಂದು ನಿಮಗೆ ಸಿಕ್ಸ್ ಮಾರ್ಕ್ಸ್ ಕ್ವಶನ್ ಒಂದು ಕೇಳಲಾಗುವುದು. ಸೊ ಟೋಟಲ್ ಆಗಿ ಈ ಒಂದು ಅಧ್ಯಾಯದಲ್ಲಿ ನಿಮಗೆ ಇಪ್ಪತ್ತು ಮಾರ್ಕ್ಸ್ ಬರುತ್ತೆ. ಈ ಅಧ್ಯಾಯ ಮೇಲೆ ನಿಮಗೆ ಯಾವುದು ಕ್ವಶನ್ ಇಂಪಾರ್ಟೆಂಟು, ಅಧ್ಯಾಯ ವಾಸ್ ನಾನು ನಿಮಗೆ ಇಂಪಾರ್ಟೆಂಟ್ ಕ್ವಶನ್ ಮೇಲೆ ವಿಡಿಯೋ ಮಾಡಿದ್ದೇನೆ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಇರುತ್ತೆ, ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ. ಇಲ್ಲಾಂದರೆ ಅದರ ಮೇಲೆ ಒಂದು ಸಪ್ರೇಟಾಗಿ ವಿಡಿಯೋ ಮಾಡ್ತೀನಿ ಈ ಒಂದು ಸಿಕ್ಸ್ ಮಾರ್ಕ್ಸ್ ಮತ್ತು ಫೋರ್ ಮಾರ್ಕ್ಸ್ ಮೇಲೆ. ಆಯಿತಾ? ಮೂರನೇ ಅಧ್ಯಾಯ ಪ್ರೊಡಕ್ಷನ್ ಆ್ಯಂಡ್ ಕಾಸ್ಟ್, ಉತ್ಪಾದನೆ ಮತ್ತು ವೆಚ್ಚಗಳು, ಈ ಒಂದು ಅಧ್ಯಾಯದಲ್ಲಿ ನಿಮಗೆ ಹತ್ತು ಅಂಕಗಳು ಕೇಳಲಾಗುವುದು. ಒಂದು ಅಂಕದ ಒಂದು ಪ್ರಶ್ನೆ ಮತ್ತು ಅದೇ ರೀತಿ ಒಂದು ನಾಲ್ಕು ಅಂಕದ ಒಂದು ಪ್ರಶ್ನೆ ಮತ್ತು ಒಂದು ಪಿ ಯು ಕ್ಯೂ ಕ್ವಶನ್. ಯಾವುದು? ಮಿಸ್ಸಿಂಗ್ the production, ಕಾಣೆಯಾದ ಉತ್ಪನ್ನಗಳು, ಒಂದು P U Q question. Total ಆಗಿ ಈ ಒಂದು ಅಧ್ಯಾಯದಲ್ಲಿ ನಿಮಗೆ ಎಷ್ಟು ಮಾರ್ಕ್ಸ್ ಕೇಳಲಾಗುವುದು ಸ್ನೇಹಿತರೆ? ಹತ್ತು ಅಂಕಗಳು ಕೇಳಲಾಗುವುದು. The theory of the firm under perfect competition, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಉದ್ಯಮ ಘಟಕದ ಸಿದ್ಧಾಂತ ಅಧ್ಯಾಯದಲ್ಲಿ ನಿಮಗೆ ಹನ್ನೊಂದು ಮಾರ್ಕ್ಸ್ ಕೇಳಲಾಗುವುದು. ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ ಮತ್ತು ಅದೇ ರೀತಿ ಇನ್ನೊಂದು ಒಂದು ಅಂಕದ ಒಂದು ಪ್ರಶ್ನೆ ಮತ್ತು ಇನ್ನೊಂದು ಒಂದು ಅಂಕದ ಒಂದು ಪ್ರಶ್ನೆ ಮತ್ತು ಒಂದು ಆರು ಅಂಕದ ಪ್ರಶ್ನೆ ಕೇಳಲಾಗುವುದು ನಾಲ್ಕನೇ ಅಧ್ಯಾಯದಲ್ಲಿ. ಆಯಿತಾ? ಮಾರ್ಕೆಟ್ ಇಕ್ವಿಲಿಬ್ರಿಯಂ ಅಂದರೆ ಮಾರುಕಟ್ಟೆ ಸಮತೋಲನ. ಮಾರುಕಟ್ಟೆ ಸಮತೋಲನದಲ್ಲಿ ನಿಮಗೆ ಹತ್ತು ಅಂಕಗಳು ಕೇಳಲಾಗುವುದು. ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ ಮತ್ತು ಇನ್ನೊಂದು ಒಂದು ಅಂಕದ ಒಂದು ಪ್ರಶ್ನೆ ಮತ್ತು ಒಂದು ನಾಲ್ಕು ಅಂಕದ ಒಂದು ಪ್ರಶ್ನೆ ಮತ್ತು ಎರಡು ಅಂಕದ ಒಂದು ಪ್ರಶ್ನೆ. ಇಲ್ಲಿ ನೋಡಿ, ಈ ಒಂದು ಸಿಕ್ಸ್ತ್ ಚಾಪ್ಟರ್ ಏನಿದೆಯಲ್ಲ, ಓಕೆ, ಪೈಪೋಟಿ ರಹಿತ ಮಾರುಕಟ್ಟೆಗಳು, ನಾನ್ ಕಾಂಪಿಟೇಷನ್ ಮಾರ್ಕೆಟ್, ಆ ಅಧ್ಯಾಯ ನಿಮಗೆ ಡಿಲೀಟ್ ಮಾಡಲಾಗಿರುತ್ತೆ. ಮುಗೀತು. ಇವಾಗ ಮ್ಯಾಕ್ರೋ ಅಧ್ಯಾಯದಲ್ಲಿ ಐದು ಅಧ್ಯಾಯಗಳು ನಿಮಗೆ. ಮೈಕ್ರೋನಲ್ಲಿ ನಿಮಗೆ ನೋಡಿ ಎಷ್ಟು ಐದು ಅಧ್ಯಾಯಗಳು ಇರುತ್ತೆ. ಇವಾಗ ಮ್ಯಾಕ್ರೋ ಎಕನಾಮಿಕ್ಸ್, ಸಮಗ್ರ ಅರ್ಥಶಾಸ್ತ್ರದಲ್ಲಿ ನೋಡ್ರಿ, ಒಂದನೇ ಅಧ್ಯಾಯ ಓದ್ರಿ, ಯಾಕಂದರೆ ಒಂದು ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಂದು ಒಂದು ಅಂಕದ ಒಂದು ಪ್ರಶ್ನೆ ಇಲ್ಲಿ ಕೇಳ್ತಾರೆ. ನ್ಯಾಷನಲ್ ಇನ್ಕಮ್ ಅಕೌಂಟಿಂಗ್ ಈ ಒಂದು ಅಧ್ಯಾಯದಲ್ಲಿ ನಿಮಗೆ ಹದಿನೇಳು ಮಾರ್ಕ್ಸ್ ಕೇಳಲಾಗೋದು. ಇಲ್ಲಿ ನೋಡಿ, ಪಾರ್ಟ್ ಒನ್ನಲ್ಲಿನ ಎರಡನೇ ಅಧ್ಯಾಯ ಯಾವುದು? The theory of consumer behaviour, ಆಯಿತಾ? ಅಂದರೆ ಅನುಭೋಗಿ ವರ್ತನೆ ಸಿದ್ಧಾಂತ. ಅದೇ ರೀತಿ ಪಾರ್ಟ್ ಟೂನಲ್ಲಿನ ಎರಡನೇ ಅಧ್ಯಾಯ ಯಾವುದು? ನ್ಯಾಷನಲ್ ಇನ್ಕಮ್ ಅಕೌಂಟಿಂಗ್, ರಾಷ್ಟ್ರೀಯ ವರಮಾನ ಲೆಕ್ಕಾಚಾರ. ಈ ಎರಡು ಅಧ್ಯಾಯದಲ್ಲಿ ನೋಡಿ ಇಲ್ಲಿ ಇಪ್ಪತ್ತು ಮಾರ್ಕ್ಸ್ ಕೇಳಲಾಗೋದು ಒಂದನೆಯ ಪಾರ್ಟ್ನಲ್ಲಿ, ಎರಡನೇ ಅಧ್ಯಾಯದಲ್ಲಿ. ಅದೇ ರೀತಿ ಎರಡನೆಯ ಪಾರ್ಟ್ನಲ್ಲಿ ಎರಡನೇ ಅಧ್ಯಾಯದಲ್ಲಿ ಹದಿನೇಳು ಮಾರ್ಕ್ಸ್ ಕೇಳಲಾಗುವುದು. ಆಯಿತಾ? ಒಂದು ಅಂಕದ ಒಂದು ಪ್ರಶ್ನೆ ಮತ್ತು ಎರಡು ಅಂಕದ ಒಂದು ಪ್ರಶ್ನೆ ಕೇಳಲಾಗುವುದು. ಅದೇ ರೀತಿ ನಿಮಗೆ ಒಂದು ನಾಲ್ಕು ಅಂಕದ ಒಂದು ಪ್ರಶ್ನೆ ಕೇಳಲಾಗುವುದು. ಅದೇ ರೀತಿ ಒಂದು ಇನ್ನೊಂದು ಒಂದು ಅಂಕದ ಒಂದು ಪ್ರಶ್ನೆ ಕೇಳಲಾಗುವುದು ಮತ್ತು ಒಂದು ಎರಡು ಅಂಕದ ಇನ್ನೊಂದು ಪ್ರಶ್ನೆ ಕೇಳಲಾಗುವುದು. ಅದೇ ರೀತಿ ಒಂದು ಇನ್ನೊಂದು ನಿಮಗೆ ಒಂದು ಅಂಕದ ಒಂದು ಪ್ರಶ್ನೆ ಕೇಳಲಾಗುವುದು. ಈ ಒಂದು ಆರು ಅಂಕದ ಒಂದು ಪ್ರಶ್ನೆ ಕೇಳಲಾಗುವುದು. ಆರು ಅಂಕದ ಒಂದು ಪ್ರಶ್ನೆ. ಟೋಟಲ್ ಆಗಿ ಈ ಒಂದು ಅಧ್ಯಾಯದಲ್ಲಿ ನಿಮಗೆ ಹದಿನೇಳು ಮಾರ್ಕ್ಸ್ ಕೇಳ್ತಾರೆ. ಇವಾಗ money and banking, money and banking, okay, ಹಣ ಮತ್ತು ಬ್ಯಾಂಕ್ ಈ ಒಂದು ಅಧ್ಯಾಯ ಮೇಲೆ ನಿಮಗೆ ಏನಿದಿಲ್ಲ ಹನ್ನೆರಡು ಮಾರ್ಕ್ಸ್ ಕೇಳಲಾಗುವುದು. ಒಂದು ಒಂದು ಅಂಕದ ಒಂದು ಪ್ರಶ್ನೆ ಮತ್ತು ಅದೇ ರೀತಿ ನಾಲ್ಕು ಅಂಕದ ಒಂದು ಪ್ರಶ್ನೆ ಕೇಳಲಾಗುವುದು ಈ ಒಂದು ಅಧ್ಯಾಯದಲ್ಲಿ. ಅದೇ ರೀತಿ ಒಂದು ಇನ್ನೊಂದು ಎಮ್ ಸಿ ಕ್ಯೂ ಕ್ವಶನ್, ಒಂದು ಆರು ಅಂಕದ ಒಂದು ಪ್ರಶ್ನೆ ಕೇಳಲಾಗೋದು. ಆರ್ ಬಿ ಐನ ಕಾರ್ಯಗಳು ಆಗಿರ್ಬೋದು, ಇಲ್ಲಾಂದರೆ ಯಾವುದು ಹಣದ ಕಾರ್ಯಗಳು ನಿಮಗೆ ಎಂಟು ಅಂಕದ ಪ್ರ ನೋಡಿ ಆರು ಅಂಕದ ಪ್ರಶ್ನೆಯಲ್ಲಿ ಹಣದ ಕಾರ್ಯಗಳು ಇಂಪಾರ್ಟೆಂಟ್ ಆಗಿರುತ್ತೆ. Okay, functions of money. ಅದೇ ರೀತಿ ಇಲ್ಲಿ ನಿಮಗೆ ಆರ್ ಬಿ ಐನ ಫಂಕ್ಷನ್ಸ್ ಕೇಳ್ಬೋದು, ಆಯಿತಾ? ಆರ್ ಬಿ ಐನ ಕಾರ್ಯಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿದಂಥ ಪ್ರಶ್ನೆ ಆಗಿರುತ್ತೆ ನಾಲ್ಕು ಅಂಕದ ಪ್ರಶ್ನೆಯಲ್ಲಿ. Very very important. Income determination ಈ ಒಂದು ಅಧ್ಯಾಯದಲ್ಲಿ ನಿಮಗೆ ಎಷ್ಟು ಮಾರ್ಕ್ಸ್ ಕೇಳಲಾಗೋದು ಅಂದರೆ ಆದಾಯ ಮತ್ತು ಉದ್ಯೋಗದ ನಿರ್ಧಾರ ಅಂತ ಚಾಪ್ಟರ್ ಇದೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಎಂಟು ಅಂಕಗಳು ಕೇಳಲಾಗೋದು ಇನ್ಕಮ್ ಡೆಟರ್ಮಿನೇಷನ್ ಅಂದರೆ ಆದಾಯ ಮತ್ತು ಉದ್ಯೋಗದ ನಿರ್ಧಾರ ಅಧ್ಯಾಯ ಮೇಲೆ. ಓಕೆ, ಒಂದು ಅಂಕದ ಒಂದು ಪ್ರಶ್ನೆ ಮತ್ತು ಅದೇ ರೀತಿ ಒಂದು ನಾಲ್ಕು ಅಂಕದ ಒಂದು ಪ್ರಶ್ನೆ ಮತ್ತು ಒಂದು ಎರಡು ಅಂಕದ ಒಂದು ಎರಡು ಅಂಕದ ಒಂದು ಪ್ರಶ್ನೆ ಮತ್ತು ಇನ್ನೊಂದು ಎಮ್ ಸಿ ಕ್ಯೂ ಕ್ವಶನ್ ನೋಡಿ. ಇವಾಗ ಅದೇ ರೀತಿ government budget and the economy, okay, government budget and economic ಈ ಒಂದು ಅಧ್ಯಾಯ ನೀವು ಓದಕ್ಕೆ ಹೋಗಬೇಡ್ರಿ. ಒನ್ಲಿ ಒಂದನೇ ಅಧ್ಯಾಯ, ಎರಡನೇ ಅಧ್ಯಾಯ, ಮೂರನೇ ಅಧ್ಯಾಯ, ನಾಲ್ಕನೇ ಅಧ್ಯಾಯ ಮತ್ತು ಐದನೇ ಅಧ್ಯಾಯವನ್ನು ಓದ್ಕೋಬಹುದು, ಆಯಿತಾ? ನಾಲ್ಕು ಅಧ್ಯಾಯ ಓದ್ಕೊಳ್ರಿ.
ಎಲ್ಲಿ ಸ್ಟಾರ್ಟಿಂಗ್ನಲ್ಲಿ ಇರುವಂತಹ ಪಾರ್ಟ್ ಒನ್ನಲ್ಲಿ, ಆಯಿತಾ? ಪಾರ್ಟ್ ಒನ್ನಲ್ಲಿನ ನಾಲ್ಕು ಅಧ್ಯಾಯಗಳು ಓದ್ಕೊಳ್ರಿ. ಈ ಒಂದು ಮಾರ್ಕೆಟ್ ಇಕ್ವಿಲಿಬ್ರಿಯಮ್ ಅಂದರೆ ಮಾರುಕಟ್ಟೆ ಸಮತೋಲನ ಏನಿದೆಯಲ್ಲ ಅದು ಸ್ಕಿಪ್ ಮಾಡಿರಿ, ಆದರೆ ನಡೆಯುತ್ತೆ. ಮತ್ತು ಅದೇ ರೀತಿ ಇಲ್ಲಿ ಮ್ಯಾಕ್ರೋ ಎಕನಾಮಿಕ್ಸ್ ಅಂದರೆ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಒಂದನೇ ಅಧ್ಯಾಯ, ಎರಡನೇ ಅಧ್ಯಾಯ ಮತ್ತು ಮನಿ ಆ್ಯಂಡ್ ಬ್ಯಾಂಕಿಂಗ್ ಮತ್ತು ಇನ್ಕಮ್ ಡೆಟರ್ಮಿನೇಷನ್ ಈ ಒಂದು ಅಧ್ಯಾಯ ಓದ್ಕೊಳ್ರಿ, ಆಯಿತಾ? ಅಂದರೆ ಆದಾಯ ಮತ್ತು ಉದ್ಯೋಗದ ನಿರ್ಧಾರ, ಈ ನಾಲ್ಕು ಅಧ್ಯಾಯ ಓದ್ಕೊಳ್ರಿ ಪಾರ್ಟ್ ಟೂನಲ್ಲಿ ಸಾಕು. ಸಮಗ್ರ ಅರ್ಥಶಾಸ್ತ್ರದಲ್ಲಿ ಇಲ್ಲಿ ಆರಾಮಾಗಿ ನಿಮಗೆ ಸಿಕ್ಸ್ ಮಾರ್ಕ್ಸ್ ಮತ್ತು ಫೋರ್ ಮಾರ್ಕ್ಸ್ ಮತ್ತು ಕವರ್ ಆಗುತ್ತೆ. ಇಲ್ಲಿ ನಿಮಗೆ ಎರಡು ಅಂಕದ ಪ್ರಶ್ನೆಯಲ್ಲಿ ಮ್ಯಾಕ್ಸಿಮಮ್ ಕವರ್ ಆಗುತ್ತೆ, ಆಯಿತಾ? ಓಕೆ, ಸರ್ಕಾರ ಮುಂಗಡ ಪತ್ರ ಮತ್ತು ಆರ್ಥಿಕತೆ ಈ ಒಂದು ಅಧ್ಯಾಯದಲ್ಲಿ ಒಂಬತ್ತು ನೋಡಿ, ಈ ಒಂದು ಅಧ್ಯಾಯದಲ್ಲಿ ನಿಮಗೆ ಹತ್ತು ಅಂಕಗಳು ಕೇಳಲಾಗಿದೆ. ಒಂದು ಒಂದು ಅಂಕದ ಒಂದು ಪ್ರಶ್ನೆ ಮತ್ತು ಒಂದು ಆರು ಅಂಕದ ಒಂದು ಪ್ರಶ್ನೆ ಕೇಳ್ತಾರೆ ಇದರೊಳಗೆ, ಆಯಿತಾ? ಆರು ಅಂಕದ ಒಂದು ಪ್ರಶ್ನೆ ಕೇಳ್ತಾರೆ ಸರ್ಕಾರದ ಮುಂಗಡ ಪತ್ರ ಮತ್ತು ಆರ್ಥಿಕತೆ ಈ ಒಂದು ಅಧ್ಯಾಯದಲ್ಲಿ. ಸೊ ಇಲ್ಲಿ ಒಂದು ಅಂಕದ ಒಂದು ಪ್ರಶ್ನೆ ಮತ್ತು ಅದೇ ರೀತಿ ಒಂದು ಎರಡು ಅಂಕದ ಒಂದು ಪ್ರಶ್ನೆ ಕೇಳಲಾಗೋದು ಇಲ್ಲಿ, ಆಯಿತಾ? ಸೊ ಹೀಗೆ ಈ ಒಂದು ಅಧ್ಯಾಯದಲ್ಲಿ ನಿಮಗೆ ಹತ್ತು ಅಂಕಗಳು ಕೇಳಲಾಗೋದು. ಅದೇ ರೀತಿ ಓಪನ್ ಎಕನಾಮಿ ಆರನೇ ಅಧ್ಯಾಯ ಇಲ್ಲಿದೆ, ಡಿಲೀಟ್ ಆಗಿಲ್ಲ. ಪಾರ್ಟ್ ಒನ್ನಲ್ಲಿನ ಆರನೇ ಅಧ್ಯಾಯ ಡಿಲೀಟ್ ಮಾಡಲಾಗಿದೆ, ಬಟ್ ಪಾರ್ಟ್ ಟೂನಲ್ಲಿನ ಆರನೇ ಅಧ್ಯಾಯ ಇದೆ, ಓದಬೇಕು. ಬಟ್ ನೀವು ಓದ್ಕೊಳ್ರಿ, ಚಾಯ್ಸ್ ನಿಮ್ಮದು. Open economy macro economics, okay, ಈ ಒಂದು ಅಧ್ಯಾಯದಲ್ಲಿ ಅಂದರೆ ಮುಕ್ತ ಆರ್ಥಿಕತೆ ಸಮಗ್ರ ಅರ್ಥಶಾಸ್ತ್ರ ಅಧ್ಯಾಯದಲ್ಲಿ ನಿಮಗೆ ಹನ್ನೆರಡು ಮಾರ್ಕ್ಸ್ ಕೇಳಲಾಗುವುದು. ಒಂದು ಅಂಕದ ಒಂದು ಪ್ರಶ್ನೆ, ಅದೇ ರೀತಿ ಒಂದು ಎರಡು ಅಂಕದ ಒಂದು ಪ್ರಶ್ನೆ ಮತ್ತು ಅದೇ ರೀತಿ ಒಂದು ಪಿ ಕ್ಯೂ ಕ್ವಶನ್ ಅಂದರೆ ಪಿ ಒ ಕ್ಯೂ ಕ್ವಶನ್ ಯಾವುದು ಐದು ದೇಶಗಳು ಕೊಟ್ಟಿರ್ತಾರೆ, ಅವುಗಳ ಕರೆನ್ಸಿ ಬರೀಬೇಕು, ಆಯಿತಾ? ಒಂದು ಒಂದು ಇಲ್ಲಿ ಎರಡು ಅಂಕದ ಒಂದು ಒಂದು ನಾಲ್ಕು ಅಂಕದ ಒಂದು ಪ್ರಶ್ನೆ ಕೇಳ್ತಾರೆ, ಆಯಿತಾ? ಲಾಸ್ಟ್ ಅಧ್ಯಾಯದಲ್ಲಿ ನಿಮಗೆ ಒಂದು ನಾಲ್ಕು ಅಂಕದ ಒಂದು ಪ್ರಶ್ನೆ ಮತ್ತು ಒಂದು ಪಿ ಒ ಕ್ಯೂ ಕ್ವಶನ್ ಕೇಳ್ತಾರೆ. ನೋಡಿ, ಐದು ದೇಶಗಳು ಅವರೇ ಕೊಟ್ಟಿರ್ತಾರೆ, ಅದರ ಕರೆನ್ಸಿ ಬರೀಬೇಕು. ಈ ಒಂದು ಲಾಸ್ಟ್ ಚಾಪ್ಟರ್ನಲ್ಲಿ ನಿಮಗೆ ಪಿ ಒ ಕ್ಯೂ ಕ್ವಶನ್ ಒಂದು ನಾಲ್ಕು ಅಂಕದ ಒಂದು ಪ್ರಶ್ನೆ. ಲಾಸ್ಟ್ ಚಾಪ್ಟರ್ನಲ್ಲಿ ನಿಮಗೆ ಒಂದು ಪಿ ಒ ಕ್ಯೂ ಕ್ವಶನ್ ಮತ್ತು ಒಂದು ನಾಲ್ಕು ಅಂಕದ ಒಂದು ಕ್ವಶನ್ ಕವರ್ ಆಗಿಬಿಡುತ್ತೆ, ಆಯಿತಾ? ಸೊ ಹೀಗೆ ಪ್ಲ್ಯಾನಿಂಗ್ ಮಾಡ್ಕೊಳ್ಳಿ. ಇಲ್ಲಿ ನೀವು ನಾಲ್ಕು ಅಂಕದ ಪ್ರಶ್ನೆ ಎಷ್ಟು ಬರೀಬೇಕು? ಒಂಬತ್ತು ಕೊಟ್ಟಿರ್ತಾರೆ, ನೀವು ಐದು ಬರೀಬೇಕು. ಅದೇ ರೀತಿ ಆರು ಅಂಕದ ಪ್ರಶ್ನೆಯಲ್ಲಿ ನಿಮ್ಗೆ ಎಷ್ಟು ಕೊಟ್ಟಿರ್ತಾರೆ? ಐದು ಕೊಟ್ಟಿರ್ತಾರೆ, ನೀವು ಮೂರು ಬರೀಬೇಕು, ಆಯಿತಾ? ಇಲ್ಲಿ ಇಪ್ಪತ್ತು ಮಾರ್ಕ್ಸ್ ಬರುತ್ತೆ. ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ಇಪ್ಪತ್ತು ಮಾರ್ಕ್ಸ್ ಬರುತ್ತೆ. ಅದೇ ರೀತಿ ಆರು ಅಂಕದ ಪ್ರಶ್ನೆಯಲ್ಲಿ ಎಷ್ಟು? ಹದಿನೆಂಟು ಮಾರ್ಕ್ಸ್ ಬರುತ್ತೆ. ಮತ್ತು ಅದೇ ರೀತಿ ಇಲ್ಲಿ ಒಂದು ನಲವತ್ತೆರಡು ನಮಗೆ ಎಲ್ಲಿ ಬಂದಿದೆ? P O Q question, M C Q question two marks. ಎಷ್ಟು? ನಲವತ್ತೆರಡು ಪ್ಲಸ್ ಒಂದು ಇಪ್ಪತ್ತು. ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ಇಪ್ಪತ್ತು ಮಾರ್ಕ್ಸ್ ಬಂತು, ಎಷ್ಟಾಯಿತು? ಅರವತ್ತೆರಡು ಮಾರ್ಕ್ಸ್ ಬಂತು. ಓಕೆ, ಅರವತ್ತೆರಡು ಪ್ಲಸ್ ಒಂದು ಹದಿನೆಂಟು ಎಷ್ಟು? ಎಂಬತ್ತು ಮಾರ್ಕ್ಸ್ ಬಂತು, ಆಯಿತಾ? ಸೊ ಹೀಗೆ ಪ್ಲ್ಯಾನ್ ಮಾಡ್ಕೊಳ್ಳಿ. ಓಕೆ, ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. ಇದುವರೆಗೆ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಹಾಗೂ ಬೆಲ್ ಮೇಲೆ ಕ್ಲಿಕ್ ಮಾಡಿ. ಪ್ರತಿಯೊಂದು ನಿಮಗೆ ತಪ್ಪದೆ ಬರುತ್ತೆ. ಈ ಒಂದು ನೀಲಿ ನಕ್ಷೆ ಪ್ರಕಾರನೇ ಬರುತ್ತೆ ಎಕನಾಮಿಕ್ಸ್, ಆಯಿತಾ? ಎಕನಾಮಿಕ್ಸ್ ನೀಲಿ ನಕ್ಷೆ ಪ್ರಕಾರನೇ ಬರುತ್ತೆ two thousand twenty four annual ಎಕ್ಸಾಮ್ನಲ್ಲಿ. So ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. Thank you.